Guys, ರಕ್ಷಿತಾಗೆ ಹಣ ಅಂದ್ರೆ ತುಂಬಾ ಇಷ್ಟ.
ಹಣಗೆ ನಿನಗೆ ನುಲಿಯೋದ್ ನೋಡ್ತಿದ್ರೆ ಸೀದಾ ನಿನ್ನ ಹಣಿಗುಡಿಬೇಕಂತ ಇಷ್ಟ.
I love you ಹಣ.
I love you too Rakshita.
ಯಾವಾಗ್ಲೂ ನನ್ಗೆ ಬಿಟ್ಟು ಹೋಗು ಬೇಡ,
ನಿನ್ನಂತ ಬ್ಯೂಟಿನ್ ಬಿಟ್ಟು ಹೋಗ್ತೀನಾ? No way.
ನನ್ನ ಹತ್ರನೇ ಇರೋ ನೀವು.
ನಿನ್ನ ಹತ್ರನೇ ಇರ್ಬೇಕಂದ್ರೆ ಕತ್ರಿ ತಗೊಂಡು ನನ್ನ ಸ್ವಲ್ಪ ಕಟ್ ಮಾಡು, ಅವಾಗ ನೀನ್ ಕೊಡೋಕ್ ಹೋದ್ರೆ ನನ್ನ ಯಾರು ತಗೊಳಲ್ಲ. ಲೈಫ್ ಟೈಮ್ ನಿನ್ ಜೊತೆನೇ ಇರ್ತೀನಿ.
ಬನ್ನಿ.
ಅಯ್ಯೋ ಹಂಗ್ ಕರಿಬೇಡ, ನಂಗೆ ನಾಚಿಕೆ ಆಗುತ್ತೆ.
I love you.
I love you too. ಏ ಏನ್ ನೋಡ್ತಿ, ಕಾರ್ಡೋರಾಕ ಏನ್ ತಿಳ್ಕೊಂಡೆ ಅಪ್ಪೆ, ಬರೀ ಕೈ ಮಾಡಕ್ ಕುಂತೀನಿ ಅಷ್ಟೇ ನಾನು.
चीटिंग करता है तू।
ಹಲೋ ಗಾಯ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ರೆ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ಆಗ್ತಾಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ ಅಷ್ಟೇ ವ್ಯತ್ಯಾಸ.
वो अच्छा नहीं आया बट वो मुंह ही छुप गया उसमें।
क्यों? हाँ ना,
ಅಕ್ಕ ಯಾಕೋ ನಾರ್ಮಲ್ ಇದ್ದಾಳೆ ಫ್ರೆಂಡ್ಸ್ ಇವತ್ತು.
छुप गया।
ಏನ್ ಚುಪ್ಗಯ ಬೇ, ನೀನ್ ಹಿಂಗ್ ಡಲ್ ಇದ್ರೆ ನಮಗ್ ಬೇಜಾರಾಗುತ್ತೆ. ಬರ್ಲಿ ಹಳೆ ರಕ್ಷಿತ ಹೊರಗಡೆ.
ಸೊ
ಹ್ಮ್ ಹ್ಮ್ ಇನ್ನೂ ಬೇಕು ಆ ಸೋಗು ಗಂಟ್ಲಿಂದ, ಇನ್ನೂ ಸ್ವಲ್ಪ.
ಸೊ ಸೊ ಹಾಯ್ ಗೈಸ್, ಹೇಗಿದ್ದೀರಾ ನೀವು?
ಎಸ್, ಇದು ನಮಗೆ ಆಕ್ಚುಲಿ ಬೇಕಾಗಿರೋದಂದ್ರೆ.
ಗೈಸ್, ನನಗೆ ಗೊತ್ತುಂಟು ನಿಮ್ಮ ಹೊಟ್ಟೆಯಲ್ಲಿ ಹೀಗ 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 ಆಗುತ್ತಲ್ವಾ, ಹೀಗ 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 ಆಗುತ್ತಲ್ವಾ?
ಹೇಗೆ ಹೇಗೆ ಏನ್ ಹೇಳ್ತಿದ್ದಾಳು ಗುರು ಇವಳು? ಹಾ ಹಾ ಆಗುತ್ತೆ ಆಗುತ್ತೆ.
ಯೋಚನೆ ಮಾಡ್ತಾರಲ್ವಾ ರಕ್ಷಿತಾ ಎಲ್ಲಿಗೆ ಬಂದಿದ್ದಾರೆ ಎಲ್ಲಿಗೆ ಬಂದಿದ್ದಾರೆ ಅಂತ.
ಟೆನ್ ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ ಅಲ್ವಾ ಇದು ಎಕ್ಸಾಮ್ ಅಲ್ಲಿ. ರಕ್ಷಿತಾ ಎಲ್ಲಿಗೆ ಹೋಗಿದ್ಲು ಸಂದರ್ಭದೊಂದಿಗೆ ಬರೀರಿ ಅಂತ, ಅದಕ್ಕೆ ಆ ಯೋಚನೆ ಎಲ್ಲಿಂದ ಸ್ಟಾರ್ಟ್ ಮಾಡೋದು ಅಂತ.
ನಾನು ಬಂದಿದ್ದೀನಿ. ಅನುಷ್ಕಾ ಇಲ್ಲಿ ಬಾ.
ಅನುಷ್ಕಾ
ಇವತ್ತು ಹೇಳ್ಬೇಡ, ಒನ್ ಒಟ್ಟಾಗಿ ಹೇಳೋಣ. ಓಕೆ, ಒನ್ ಟೂ ತ್ರೀ.
ಹಾ ಹೇಳ್ರಪ್ಪ. ಏ ಅವರಲ್ಲ ಗುರು, ಇವ್ರು ಬೇರೆ ಅನುಷ್ಕಾ, ನಾನೇ ಕನ್ಫ್ಯೂಸ್ ಆಗ್ಬಿಟ್ನೇನೋ. ಮತ್ತೆ ಒಂದ್ ಸೆಕೆಂಡ್ ಗಾಬ್ರಿನೂ ಆಯ್ತು ನಂಗೆ, ನಮ್ ಕೊಹ್ಲಿ ಬೈ ಇವಳ ಜೊತೆ ಹೆಂಗ್ ಕಳ್ಸಿದ್ರು ಬಾಬಿನ ಅಂತ.
ನನಗೂ ಅದೇ ಡೌಟ್.
ಕೇರಳ.
ಏ ಮೆಲ್ಲ ಕೇಳು, ಯಾಕಂಗ್ ಕಿರ್ಚ್ತೀಯ? ಬರ್ಲಾ? ಏ ತಪ್ಪು ತಿಳ್ಕೊಬೇಡ್ರಿ ಫ್ರೆಂಡ್ಸ್, ಬರ್ಲಾ ಅಂತಂದ್ರೆ ಬಂದು ನಿಮ್ ಜೊತೆ ಟ್ರಿಪ್ಪಿಗೆ ಜಾಯಿನ್ ಆಗ್ಲಾ ಅಂತ ಕೇಳಿದ್ ನಾನು.
You very chalak bro.
So guys, ನಾವು ನಾನು ನನ್ನ ಫ್ರೆಂಡ್ ಕೇರಳಗೆ ಬಂದಿದ್ದೀನಿ. ಕೇರಳ ಕೇರಳ ಕೇರಳ.
ಹ್ಞೂ ಅದಂಗಿರ್ಲಿ, ಜಾಸ್ತಿ ಕೆರಿಬೇಡ, ಸೀದಾ ಮ್ಯಾಟ್ರಿಕ್ ಬಾ.
ಸೊ ತುಂಬಾ ಸಾಕಾಗಿದೆ.
ಯಾಕೆ?
One and half one and half
ಹಾ ಏನ್ ಒನ್ ಅಂಡ್ ಹಾಫ್ ಬೇ, ಮುಂದೇಳು.
ಒನ್ ಅಂಡ್ ಹಾಫ್ ಡೇ ನಾನು ಟ್ರೈನಲ್ಲಿ ಇದ್ದೀನಿ, ತುಂಬಾ ಸಾಕಾಗಿತ್ತು ಅಲ್ವಾ?
ಓ ಹಂಗ, ಮತ್ತೆ ಅದನ್ನ ಕ್ಲೀನಾಗಿ ಹೇಳು, ಯಾಕೆ ಹಂಗೆ ಗ್ಯಾಪ್ ಕೊಡ್ತೀಯ one and half one and half ಅಂತ? ನೀನ್ ಹಂಗೆ ಗ್ಯಾಪ್ ಕೊಟ್ರೆ ಜನ ಇಲ್ಲಿ ತಪ್ಪು ತಿಳ್ಕೊಂತಾರೆ, ಇವಳು ಯಾವ ಒನ್ ಅಂಡ್ ಹಾಫ್ ಬಗ್ಗೆ ಮಾತಾಡ್ತಿರ್ಬೋದು, ಒಂದೂವರೆ ಕ್ವಾಟ್ರಾ ಅಂತ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಸೊ ಈ ದಿನ ನನಗೆ ಬೆಡ್ ರೆಸ್ಟ್ ಬೇಕು.
ಮತ್ತೆ ಯಾಕೆ ತಲೆ ಆಡೋ ಕುಂತಿ, ಮಕ್ಕ ಹೋಗು.
ಸೊ ನಾಳೆಯಿಂದ ನಾನು ನಿಮಗೆ ಹೇಳ್ತೀನಿ ಎಲ್ಲಿ ಎಲ್ಲಿ ಕೇರಳಲ್ಲಿ ನಾನು ಹೋಗ್ತೀನಿ ಅಂತ.
ನೋಡು ನೋಡು, ನಾಳೆಯಿಂದ ಹೇಳ್ತೀಯೋ ಇಲ್ಲ ಇವತ್ತೇ ಏತ್ ಬಿಡ್ತೀಯೋ ನಿನಗ್ ಬಿಟ್ಟಿದ್ದು.
ಓಕೆನಾ?
ಓಕೆ, ಅಟ್ಲೀಸ್ಟ್ ರೂಮ್ ಆದ್ರೂ ತೋರ್ಸ್ ನೀನು ಉಳ್ಕೊಂಡಿರೋದು ಹೆಂಗೈತಂತ.
ಸೊ ಗೈಸ್, ನನ್ನ ರೂಮ್ ನೋಡಿ ಹೇಗೆ ಉಂಟು.
ವಾವ್, ತುಂಬಾ ಸೂಪರ್ ಆಗುಂಟಲ್ವಾ ಫ್ರೆಂಡ್ಸ್ ರೂಮು.
ಬೋಲ್ ಚೆನ್ನಾಗಿ ಉಂಟು.
ಅವಳೇನ್ ಬೋಲೋದು, ನಾನೇ ಇಲ್ಲಿ ಬೋಲ್ತಾ ಇಲ್ವಾ ಚೆನ್ನಾಗುಂಟಂತ.
ಈ ನಾನು ಬಾತ್ರೂಮ್ ನೋಡದೇ ಇಲ್ಲ,
ಅಯ್ಯೋ, ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ಕೊಂತೀಯ? ಇವಾಗ ಹೋಗಿ ನೋಡು, ನಮಗೂ ತೋರ್ಸಲ್ಲಿ ಬಾತ್ರೂಮ್ ಹೆಂಗಿರ್ತಾವಂತ.
ನೋಡೋಣ.
ಹಾ ನಡೀರಿ ನಡೀರಿ.
ಈ ವಾವ್, ನಾನು ಅಲ್ಲಿ ಸ್ನಾನ ಮಾಡ್ತೀನಿ, ನೀನು ಇಲ್ಲಿ ಸ್ನಾನ ಮಾಡ್ನ.
ಹಾ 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 ಆಯ್ತಾಯ್ತು, ನೀವು ಮಾಡ್ಕೊಳ್ಳಿ, ನಾನು ನಾಳೆ ಸಿಗ್ತೀನಿ. ಮತ್ತೆ ಅದನ್ನು ವಿಡಿಯೋ ಗಿಡ ಮಾಡಾಕ್ಬಿಟ್ಟು ಬೇವ.
ಒಂದು ಸೆಲ್ಫಿ ತಗೊಳ್ಳೋಣ ಬನ್ನಿ.
ಹಾ ಸೆಲ್ಫಿನಾ? ಹಾಂ ಹಾಂ ತಗೊಳ್ಳಿ.
ಎಂತ ನೋಡ್ತೀಯಾ?
ನಿನ್ನ ಮುಖ ಅಲ್ಲಿ ನೋಡ್ತಿದ್ದೆ.
ನನ್ನ ಮುಖಕ್ಕೆ ನೋಡ್ತೀಯಾ?
ಹ್ಞೂ
ನೋ ಪಿಂಪಲ್ಸ್, no black heads, no dark circle.
ಹಾ ಹೌದಲ್ಲ? ಅಮ್ಮ ತಾಯಿ, ಪಿಂಪಲ್ಸು ತಡ್ಕೋಬೋದು, ದೊಡ್ಡ ದೊಡ್ಡ ಡಾರ್ಕ್ ಸರ್ಕಲ್ಸು ತಡ್ಕೋಬೋದು, ಆದ್ರೆ ನಿನ್ನ ಈ ತಿರ್ಪೆ ಶೋಕಿ ಓವರ್ ಆಕ್ಟಿಂಗ್ ತಡ್ಕೊಳೋದೇ ದೊಡ್ಡ ಕಷ್ಟ ನಮಗೆ.
ಇದೇ ರಹಸ್ಯ ಎಂತ ಗೊತ್ತುಂಟಾ?
ಓ, ಅದಕ್ಕೆ ರಹಸ್ಯ ಬೇರೆ ಆಯ್ತಾ? ಏನಮ್ಮ ತಾಯಿ ಅದು?
One and only
ಹೂರೆಲ್ fairness
cream. Actually ಎಂತ ಗೊತ್ತುಂಟಾ? ಆಕ್ಚುಲಿ ನಾನೇ ಇದ್ದೆ ಮಲಗ್ ಮುಂಚೆ ಹಾಕಿ ಮಲಗ್ತೀನಿ, ನನಗೆ ಬೆಳಿಗ್ಗೆ ಬೆಳಿಗ್ಗೆ ರಿಸಲ್ಟ್ ಸಿಕ್ಕುತ್ತೆ.
ಹಾ, ದಿನ ರಾತ್ರಿ ನಾವು ಬೇರೆ ಯಾಕೆ ಮಲಗ್ತೀವಿ, ಅದಕ್ಕೆ ಟೈಮ್ ಇರಲ್ಲ, ಇದನ್ನೆಲ್ಲಿ ಮಾಡ್ಕೊಂಡು ಕುಂದಿರ್ತೇವ ತಾಯಿ.
ನಿಮ್ಗೆ ರಾತ್ರಿ ಟೈಮ್ ಇಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಮಾರ್ನಿಂಗ್ ಹಾಕಿ ಮಲಗಿ ಓನ್ಲಿ ಫೋರ್ ಅವರ್ಸ್ ಬಿಟ್ಬಿಡಿ, ನಿಮ್ಗೆ ರಿಸಲ್ಟ್ ಸಿಕ್ಕುತ್ತೆ.
ವಾ, ಓ ಓಕೆ ಓಕೆ, ಇದನ್ನ ಬಾಯ್ಸ್ ಕೂಡ ಯೂಸ್ ಮಾಡ್ಬೋದಲ್ಲ?
ಇದೆ ಎಲ್ಲ ಜೆಂಡರ್ ಯೂಸ್ ಮಾಡ್ಬೋದು, ಗರ್ಲ್ಸ್ ಬಾಯ್ಸ್ ಎಲ್ಲ, ಮೆನ್ ವುಮೆನ್ ಎಲ್ಲ.
ಎಲ್ಲ
ಸೊ ಟೀಕೆ
ಟೀಕೆ ಟೀಕೆ, ಬಟ್ ಇದು ಹೇಗೆ ಹಚ್ಕೊಳ್ಳೋದು?
ಚೆನ್ನಾಗಿ ಇದೆ ಕ್ರೀಮ್ ಹೀಗ ಹೀಗ ಮಸಾಜ್ ಮಾಡಿ.
ಓ, ಕಪಾಳಕ್ಕೆ. ಹಾ ಹಾ
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಅಪ್ಪ, ಒಳ್ಳೆ ಹೀರೋಯಿನ್ ತರ ಕಾಣಿಸ್ತಿದ್ಯಲ್ ಬೇ, ನೀನೇ ಅಂತ ಕಂಡಿಡಿಯೋದೇ ಕಷ್ಟ.
ನೋಡಿದ್ರ ರಿಸಲ್ಟ್?
ನೋಡ್ತಾ ಇದ್ದೀವಲ್ಲ ತಾಯಿ, ಕಾಗೆನ ಹೋಗಿ ಸೀದಾ ಕೋಗಿಲೆ ಮಾಡ್ಬಿಡ್ತಾ ಕ್ರೀಮ್. ಹೌದು, ಇದನ್ನ ಎಷ್ಟು ದಿನ ಹಚ್ಕೋಬೇಕು?
ಇದೇ ಓನ್ಲಿ ಸೆವೆನ್ ಡೇಸ್ ಚಾಲೆಂಜ್.
ವಾ ಓಕೆ ಓಕೆ. ಆದ್ರೆ ನಂಗೆ ಒಂದು ಸಣ್ಣ ಕನ್ಫ್ಯೂಷನ್, ಇವಾಗ ಇದನ್ನ ಸೆವೆನ್ ಡೇಸ್ ಹಚ್ಕೊಂತೀವಿ, ಸ್ವಲ್ಪ ಚೆನ್ನಾಗಿರೋ ಮುಖನೂ ನಾಯಿ ತಿಕ್ಕ ಆಗ್ಬಿಟ್ರೆ ಕೆಮಿಕಲ್ ರಿಯಾಕ್ಷನ್ ಆಗಿ ಅವಾಗ ಏನ್ ಮಾಡ್ತಾರೆ?
ಅವರು ಎಲ್ಲ ದುಡ್ಡು ನಿಮ್ಗೆ ರಿಟರ್ನ್ ಕೊಡ್ತಾರೆ.
ಹಾ ಹೌದಾ?
ಹೌದು.
ಹಂಗಂದ್ರೆ ಇವತ್ತೇ ತರಿಸ್ತೀನಿ ಅಂತ ಅಂತೀನಿ ಅನ್ಕೊಂಡೆ. ನಡಿಬೆ, ಇವೆಲ್ಲ ಹಚ್ಕೊಂಡು ಬೆಳ್ಳಗ ಹಂಗಿದ್ದಿದ್ರೆ ಇವತ್ತು ಆಫ್ರಿಕಾದಾಗ ಯಾರು ಕರ್ಗೆ ಇರ್ತಿದ್ದಿಲ್ಲ ಫ್ರೆಂಡ್ಸ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಯಾರು ಇರ್ಬೋದು ಗುರು ಈ ಸುಂದ್ರಿ? ಹಾ
ಹೇ ಪ್ರಭು,
ಸುಂದ್ರಿ ಅಲ್ಲ ಫ್ರೆಂಡ್ಸ್, ಇವನ್ ಯಾರೋ ಸುಂದ್ರ.
ಏನಾಗಿದೆ ಈ ಪಟ್ಟಣಕ್ಕೆ? ಯಾರ್ಗುರು ಇವರೆಲ್ಲ?
ಯಾವ ಇವು ಇವೆಲ್ಲ?
ನೀವು ನಂತರ ಮೋಸ ಹೋಗಕ್ ಹೋಗ್ಬೇಡಿ ಫ್ರೆಂಡ್ಸ್. ಯಾರನ್ನಾದ್ರೂ ಹಿಂದ್ಲಿಂದ ನೋಡಿ ವಾ ಎಷ್ಟು ಚಂದಿದೋ ಗುರು ಆ ಹುಡುಗಿ ಕೂದ್ಲ, ಯಾವ ಶಾಂಪೂ ಯೂಸ್ ಮಾಡ್ತಿರ್ಬೋದು ಅಂತಂದೇಳಿ ಕನ್ಸ್ ಕಟ್ಕೊಳಕ್ ಹೋಗ್ಬೇಡಿ. ಪ್ರತ್ಯಕ್ಷ ಬ್ಯಾಕಲ್ ಕಂಡರು ಮುಂದೆ ಮುಖ ಪ್ರಮಾಣಿಸಿ ನೋಡಿ.
ನಮಸ್ತೆ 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 ಅಂತ ಏನಪ್ಪ ಅಂದ್ರೆ ಇದು ಶಾಂಪೂ ಏರ ಎಲ್ಲ ಇದು ಇಟ್ಕೊಂಡು ವಿಡಿಯೋ ಮಾಡ್ಕೊಂಡು ಏನಪ್ಪ ಅಂದ್ರೆ
ಯಾವ ಭಾಷೆ ಮಾತಾಡ್ತಿದ್ದಾನೆ ಫ್ರೆಂಡ್ಸ್ ಅಣ್ಣ?
ನಮ್ಮ ತಲೆ ಕೂದಲು ತಲೆ ಕೂದಲು ಚಂದ ಇದ್ರೆ ಮಂದಿ ನಾಲ್ಕು ಮಂದಿ ಕೂದಲು ಚಂದಪ್ಪ. ಅದೇ ಉಂಟು ಉಂಟು ಇದ್ರೆ
ಲೋ ಅಣ್ಣ, ಏನೋ ಹೇಳ್ತಿದ್ಯಾ ತಲೆ ಕೂದ್ಲ ಗೀದ್ಲ ಅನ್ಕೊಂಡು ಸ್ವಲ್ಪ ಮೆಲ್ಲಕ್ ನೀಟಾಗಿ ಹೇಳು. ನಿನ್ ಮಾತು ಕೇಳಿ ನಮ್ಮ ತಲೆಗಿನ್ ಕೂದ್ಲ ಉದ್ರೋ ಕುಂತವ್ ಅವನು.
ಆ ಕೂದಲು ಆ ಟೈಪ್ ಉಂಡೆ ಅಂತಾರೆ.
ಹಿಂಗ್ ಹೇಳಿದ್ರೆ ಮೋಸ್ಟ್ಲಿ ಅಣ್ಣ ಮಾತು ಕೇಳಲ್ಲ ಅನ್ಸುತ್ತೆ ಫ್ರೆಂಡ್ಸ್. ಬನ್ನಿ ಸೀದಾ ಹೋಗಿ ಇವ್ರ ತಮ್ಮನ್ ಮಾತಾಡ್ಸೋಣ. ಹಾಯ್ ಅಣ್ಣ.
Hi friends.
ಅಣ್ಣ, ನಿಮ್ಮ ಅಣ್ಣ ಏನ್ ಹೇಳ್ತಿದ್ದಾನೆ ಸ್ವಲ್ಪ ಕ್ಲೀನಾಗಿ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀಯಾ ಮೆಲ್ಲಕ್ಕೆ? ಅಣ್ಣ ನೀನ್ ಇವಾಗ ಮಾತಾಡು.
ಚಂದಪ್ಪ. ಅದೇ ಉಂಟು ಉಂಟು ಇದ್ರೆ ಆ ಕೂದಲು ಆ ಟೈಪ್.
ಹಾ ಸ್ಟಾಪ್ ಸ್ಟಾಪ್, ಏನ್ ಹೇಳಿದ್ನಣ್ಣ?
ಚಪಾತಿ ಉತ್ತರು ಇನ್ನೇನು ಪಲ್ಯ ಮಾಡಬೇಕು, ಇನ್ನೇನು ಪಲ್ಯ ಮಾಡಿದ್ರೆ ಚಪಾತಿನೂ ಹೊತ್ತಾಯ್ತು, ಇನ್ನು ಸುಡುದಿಯಾ.
ಹಾ,
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ತಮ್ಮನ್ಕಿಂತ ಅಣ್ಣನೇ ಉತ್ತಮ ಅಲ್ವಾ ಫ್ರೆಂಡ್ಸ್? ಅಣ್ಣ ತಲೆ ಮೇಲೆ ಕೈ ಅಳ್ಳಾಡ್ಸಿದ್ರೆ ತಮ್ಮ ಸೀದಾ ಬ್ರೇನ್ ಒಳಗೆ ಕೈ ಹಾಕ್ತಾನೆ. ಆಯ್ತು, ನೀನ್ ಚಪಾತಿ ಸುಡು ಹೋಗೋಣ, ನಾವು ಗೂಗಲ್ ಟ್ರಾನ್ಸ್ಲೇಟರ್ ಯೂಸ್ ಮಾಡ್ತೀವಿ.
ಮಗ್ನೆ, ನಿನ್ಗೋಸ್ಕರ ಇವತ್ತು ನಾನು ಏನ್ ಅಡ್ಗೆ ಮಾಡಿದ್ದೀನಿ ಗೊತ್ತಾ?
ಏನ್ ಮಾಡಿರಿ mummy?
Prawns fry, prawns sixty five, garlic prawns, prawns masala, ಎಲ್ಲಾ ತರ ಪ್ರಾನ್ಸ್ ಮಾಡಿದೀನಿ.
ಅಯ್ಯೋ, ಯಾಕೆ ಬರೀ ಅದನ್ನೇ ಮಾಡಿರಿ, ಬೇರೆದ್ ಮಾಡೋದ್ ತಾನೆ?
ಅದೇ ನೀನು ನಿಮ್ಮ ಅಪ್ಪನ ಮೊಬೈಲ್ ಅಲ್ಲಿ ಸರ್ಚ್ ಮಾಡಿದ್ದಂತಲ್ಲಪ್ಪ.
ಏನಂತ?
ಹಾಟ್ ಪ್ರಾನ್ಸ್, ಇಂಡಿಯನ್ ಪ್ರಾನ್ಸ್, ದೇಸಿ ಪ್ರಾನ್ಸ್ ಮಸಾಲಾ, ಮತ್ತೆ ಅದೇನದು ಆ, ಬರೀ ಪ್ರಾನ್ಸ್ ಬಗ್ಗೆನೇ ಸರ್ಚ್ ಮಾಡಿದಂತಲ್ಲ.
ಹಾ ಹಾ.
ಅದಕ್ಕೆ ನಿನ್ಗೆ ಪ್ರಾನ್ಸ್ ಇಷ್ಟನೇನೋ ಅಂತ ಬರೀ ಪ್ರಾನ್ಸೇ ಮಾಡಿಟ್ಟಿದ್ದೀನಿ.
ಅಯ್ಯೋ, ನಾಳೆ ಸ್ಕೂಲಲ್ಲಿ ಆ ಟಾಪಿಕ್ ಮೇಲೆ ಸೆಮಿನಾರ್ ಮಾಡ್ತಾ ಇದ್ದೀನಿ, ಅದಕ್ಕೆ ರಿಸರ್ಚ್ ಮಾಡ್ತಿದ್ದೆ. ಅಯ್ಯೋ ಅದು ಬಿಡ್ರಿ ಹೋಗ್ಲಿ, ಸ್ವಲ್ಪ ಓನ್ ಆಗಿರೋ ಕಂಟೆಂಟ್ಸ್ ಮಾಡ್ರಿ ಮಮ್ಮಿ, ಸ್ವಲ್ಪ ತಲೆ ಉಪಯೋಗಿಸಿ. ಅವ್ರು ಇವ್ರದ್ದು ದೇಪೋದ್ ಬಿಟ್ಟು ನಮ್ಮ ಸ್ಕೂಲಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ನಿಮಗೆ ತೂತು ಅಂತ ಉಗಿತಿದ್ರು ಗೊತ್ತಾ? ಏನ್ ಮಚ್ಚ ಬರೀ ಅವ್ರು ಇವ್ರದ್ದು ದೇಪೋದೇ ಆಗ್ಬಿಡ್ತಲ್ಲ, ಸ್ವಲ್ಪ ತಲೆ ಯೂಸ್ ಮಾಡು ಅಂತಂದೇಳಿ ಹೇಳ್ತಿದ್ರು. ಅದಕ್ಕೆ ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ ಕೇಳಿ.
ನೀವು ಒಳ್ಳೆಯವರು ಒಳ್ಳೆ ಮಾತು, ನಾವು ಕೆಟ್ಟವರು ಒಂದೇ ಮಾತು.
ಅಂದ್ರೆ ದೇಪೋದ್ ಬಿಡಲ್ಲ ಅಂತನಾ? ಗೊತ್ತು ನೀನ್ ದೇಪೋದ್ ಬಿಡಲ್ಲ ಅಂತ, ಆದ್ರೂ ಒಂದ್ ಮಾತು ಹೇಳ್ದೆ. ದೇಪೋರಾಣಿ ಅವಾರ್ಡ್ ಕೊಡ್ಬೇಕು ನಿಮಗೆ. ಅಷ್ಟು ಸುಲಭವಾಗಿ ತಗೋಬೇಡ ನನ್ನ, ಕೋಟಿಗೆ ಬಾಳ್ತೀನಿ ನನ್ ಗೊತ್ತಾ ನಿಂಗೆ?
ನೀನ್ ಕೋಟಿ ಕುಲ ಆಗಿರು, ನನ್ ಶಾಟಕ್ಕೆ
ಹಾ
ಬೆಲೆ ಕೊಟ್ಟಿ ಬೆಲೆ ತಗೋ.
ಯೂಸರ್ ನೇಮ್ ನೋಡಿದ್ರೆ ಟೂ ತೌಸಂಡ್ ಫೋರ್ ಅಂತ ಇದೆ. ಹೆಂಗ್ ಎಣ್ಸಿದ್ರು ಹತ್ತೊಂಬತ್ತು ಇಪ್ಪತ್ತು ವರ್ಷ ನಿಂಗೆ, ಅಂದ್ರೆ ಇನ್ನೂ ಚಿಕ್ಕ ಹುಡುಗಿ ನೀನು. ಇಂಥ ಕೆಟ್ಟ ಮಾತೆಲ್ಲ ಆಡ್ತಾರ ಅದು ವಿಡಿಯೋದಲ್ಲಿ ನಾಲ್ಕು ಜನ ನೋಡ್ತಿರ್ತಾರ ಅನ್ನೋ ಕಬರ್ ಇರ್ಲಿ. ಶಾಟ ಅಂತೆ, ಹೋಗಿ ಪಾಠದ ಕಡೆ ಗಮನ ಕೊಡು. ಹ್ಮ್ ಆಯ್ತು ಹೋಗು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮುಗೀತು.
ಇವೆಲ್ಲ ಹನ್ನೆರಡು ಹದಿಮೂರು ವಯಸ್ಸು ಸರ್, ಹಾಲು ಕುಡದೆ ಹೈಯ ಬಿಡ್ತಾವೆ.
ತಿಳುವಳ್ಕಸ್ತ್ರು ಹೇಳ್ತಾರೆ.
ಏನಂತ?
ಓಟಿ ಕುಡಿದ್ರು ಒಗ್ಗಟ್ಟ ಕುಡಿ, ಓಲ್ಡ್ ಮಂಕ್ ಕುಡಿದ್ರು ಮಂಕಾಗದೆ ಕುಡಿ, ಬಿ ಪಿ ಕುಡಿದ್ರು ಬಿಂದಾಸ ಕುಡಿ, I wards ಕುಡಿದ್ರು I level ಕುಡಿ.
ಲಾಸ್ಟಿಗೆ ಎಲ್ಲ ಬಾಡಿ ಪಾರ್ಟ್ಸ್ನ ಹಾಳು ಮಾಡ್ಕೊಂಡು ಚಿಕ್ಕ ವಯಸ್ಸಿಗೆ ಸುಡ್ಗಾಡ್ ಕಡೆ ನಡಿ.
ನನಗ್ ಗೊತ್ತು ನೀನ್
ಆಂಟಿ ಕುಟ್ಟಿ ಕುಡಿದ್ರು ಆಂಟಿ ನೋಡ್ಕೊ ಕುಡಿ.
ಹ್ಮ್ ಆಮೇಲೆ ಆಂಟಿ ಗಂಡ ಬಂದು ಅವಂದು ಕುಡಿಸ್ತಾನ.
ಆದರೆ ಸಭ್ಯವಾಗಿ ನಡಿ, ಆಮೇಲೆ ನೀನು ಮನೆಗ್ ನಡಿ.
ಇವಾಗ ನಿನ್ನ ನೋಡಿದ್ರೆ ಗೊತ್ತಾಗುತ್ತ ಸ್ವಲ್ಪ ಅಗ್ಗೆ ಮನಿ ಅಂತ. ಫಸ್ಟ್ ನೀನ್ ಮನಿಗೆ ನಡಿ ಸಾಕು.
पहली फुर्सत में निकल।
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನು ಹೊಸ್ದಾಗಿ ತರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye.
Good night, good night, good night.